ಹಲೋ, ನೀವು ನನ್ನ ಚಾನಲ್ಗೆ ಮೊದಲೇ ಸಲ ಭೇಟಿ ಕೊಟ್ಟಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ ಹಾಗೂ ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಅನ್ನುವ ಒಂದು ವಿಷಯದ ಬಗ್ಗೆ ಮಾತಾಡ್ತೀನಿ. ಕ್ವಾಂಟಮ್ ಎಂಬ ಪದವನ್ನು ಕೇಳಿದ ತಕ್ಷಣ ನಮಗೆ ನೆನಪು ತುಂಬ ಚಿಕ್ಕ ವಸ್ತು, ಅತಿ ಚಿಕ್ಕ ವಸ್ತುಗೆ ಕ್ವಾಂಟಮ್ ಎಂದು ಕರೆಯುತ್ತೇವೆ. ಮತ್ತು ಫೋಟಾನ್ ಎಂಬ ಪದವನ್ನು ನೀವು ಕೇಳಿರ್ತೀರ. ಫೋಟಾನ್ ಅಂತಂದರೆ ಬೆಳಕಿನ ಒಂದು ಅತಿ ಚಿಕ್ಕ ಕಣ. ಇದನ್ನು ಇದಕ್ಕೂ ನಾವು ಕ್ವಾಂಟಮ್ ಒಂದು ಪಾರ್ಟಿಕಲ್ ಅಂತ ಕೂಡ ಕರೀಬಹುದು. ಈಗ ಒಂದು ಉದಾಹರಣೆಗಳನ್ನು ತೆಗೆದುಕೊಳ್ಳೋಣ. ನ್ಯೂಟನ್ ಕ್ಲಾಸಿಕಲ್ ಮೆಕ್ಯಾನಿಕ್ಸ್ ಅಂತ ಒಂದನ್ನು ಹೇಳಿದ್ದಾನೆ. ಏನಿದು ಕ್ಲಾಸಿಕಲ್ ಮೆಕ್ಯಾನಿಕ್ಸ್ ಅಂತಂದ್ರೆ, ನೀವು ನೀವು ಒಂದು ಗ್ರೌಂಡ್ನಲ್ಲಿ ಹೋಗ್ತೀರಾ ಅಂತ ತಿಳ್ಕೊಳ್ಳಿ. ಅವಾಗ ಒಂದು ಕಲ್ಲನ್ನು ತೆಗೆದುಕೊಂಡು ಮೇಲೆಗೆ ಎಸಿತೀರಾ. ಆ ಕಲ್ಲು ಮೇಲಿಂದ ಕೆಳಗೆ ಬೀಳುತ್ತೆ ಅಂತ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಹೇಗೆ ಗೊತ್ತಿರುತ್ತೆ? ಯಾಕಂದ್ರೆ ನಾವು ದಿನನಿತ್ಯದಲ್ಲಿ ಈ ಒಂದು ಉದಾಹರಣೆ ಏನು ಹೇಳಿದೆ, ಕಲ್ಲು ತೂರುವುದು, ಇದನ್ನು ನಾವು ಅಬ್ಸರ್ವ್ ಮಾಡೇ ಇರ್ತೀವಿ. ಯಾರೋ ಕಲ್ಲು ಎಸೆಯೋದು ಅಥವಾ ಮರದಿಂದ ಹಣ್ಣುಗಳು ಬೀಳೋದು, ಇವೆಲ್ಲ ನಾವು ನೋಡಿರ್ತೀವಿ. ಅಂದ್ರೆ ನಮ್ಮ ಭೌತಿಕ ಜಗತ್ತಿನ ಸುತ್ತಮುತ್ತ ಏನು ನಡೆಯುತ್ತೋ ಅದನ್ನು ನಾವು ಕ್ಲಾಸಿಕಲ್ ಮೆಕ್ಯಾನಿಕ್ಸ್ ಅಂತ ಕರಿತೀವಿ. ಅಂದ್ರೆ ನಾವು ಒಂದು ಯಾವುದೋ ಒಂದು ವಿಶೇಷ ಜ್ಞಾನದಿಂದ ಇದನ್ನು ಹೇಳಬೇಕಾಗಿಲ್ಲ, ಯಾಕಂದ್ರೆ ಅದು ದಿನನಿತ್ಯ ನಡೀತಾ ಇದೆ, ನಮ್ಮ ಸುತ್ತಮುತ್ತ ನಡೀತಾ ಇದೆ. ಸೊ ನಾವು ಕಣ್ಣಿಂದ ನೋಡ್ತಾ ಇದ್ದೀವಿ. ಇದನ್ನು ಕ್ಲಾಸಿಕಲ್ ಮೆಕ್ಯಾನಿಕ್ಸ್ ಅಂತ ಕರಿತೀವಿ. ಇನ್ನೊಂದಿದೆ quantum mechanics ಅಂತ. ಇದು ಏನ್ ಹೇಳುತ್ತೆ ಅಂತಂದ್ರೆ, ಹೈಡ್ರೋಜನ್ ಆಟಮ್ನಲ್ಲಿ ಎಲೆಕ್ಟ್ರಾನ್ಗಳು ಹೇಗೆ ಮೂವ್ ಆಗುತ್ತೆ, ಅದು ಪಾರ್ಟಿಕಲ್ ಯಾವ ಪೊಸಿಷನ್ ಇರುತ್ತೆ, ಇದನ್ನೆಲ್ಲ ನಾರ್ಮಲ್ ನಾವು ಹೊರಗಿನ ಭೌತಿಕ ಜಗತ್ತಿನಲ್ಲಿ ಹೇಳ್ತೀವಲ್ಲ, ಈ ತರ ಹೇಳಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು quantum mechanics ಅಂತ ಕರಿತೀವಿ. ಎರಡು ವಿಧಗಳು, ಕ್ಲಾಸಿಕಲ್ ಮೆಕ್ಯಾನಿಕ್ಸ್ ಮತ್ತು quantum mechanics. ಈ quantum mechanics ಬಹಳ ನಿಗೂಢವಾಗಿ ನಮಗೆ ಅನಿಸುತ್ತೆ. ಯಾಕೆ ಅಂತ ನಾನು ಹೇಳ್ತೀನಿ. ಯಾವಾಗ ನಮ್ಮ ವಿಶ್ವ ಸೃಷ್ಟಿ ಆಯ್ತೋ, ಹದಿಮೂರು ಪಾಯಿಂಟ್ ಎಂಟು ಅಥವಾ ಇವಾಗಿನ ಥಿಯರಿಯ ಪ್ರಕಾರ ಹದಿನಾಲ್ಕು ಬಿಲಿಯನ್ ವರ್ಷಗಳ ಹಿಂದೆ ನಮ್ಮ ವಿಶ್ವ ಏನು ಕ್ರಿಯೇಟ್ ಆಯ್ತೋ, ಅವಾಗ ಬೆಳಕು ಕೂಡ ಅದೇ ಮೂಮೆಂಟ್ ಅಲ್ಲಿ ಕ್ರಿಯೇಟ್ ಆಯ್ತು. ಬೆಳಕು ಎಂದರೆ ನಾನೇನು ಹೇಳಿದೆ, ಫೋಟಾನ್. ಫೋಟಾನ್ ಇಂದ ಮಾಡಲ್ಪಟ್ಟಿರುವಂತ ಒಂದು ವಸ್ತು ಅದು ಬೆಳಕು, ಅದು ಎನರ್ಜಿ. ಆ ಫೋಟಾನ್ ಅನ್ನುವುದು ಎರಡು ತುಂಡಾಯ್ತು. ಫೋಟಾನಿನಲ್ಲೇ ಎರಡು ತುಂಡುಗಳು, ಒಂದು ತುಂಡು ಬೇರೆ ಕಡೆ ಹೋಗ ಹೋಯ್ತು, ಇನ್ನೊಂದು ತುಂಡು ಬೇರೆ ಕಡೆ ಹೋಯ್ತು. ಈಗ ನೀವು ಅಬ್ಸರ್ವ್ ಮಾಡ್ಬೋದು, ಒಂದೇ ವಸ್ತುವಿನಿಂದ ತುಂಡಾಗಿ ಹೋದಂತ ಎರಡು ಎನರ್ಜಿಯ ಒಂದು ಪ್ಯಾಕೆಟ್ಗಳು ಅಥವಾ ಕ್ವಾಂಟಗಳು ಎರಡು ಸೇಮ್ ಬಿಹೇವಿಯರ್ನ ತೋರಿಸ್ಬೇಕು. ಎರಡರ ಒಂದು ಆ ಏನು ಅದರ ಹವ್ಯಾಸಗಳಿವೆ ಅಥವಾ ಅದರ ಒಂದು ನಡವಳಿಕೆಗಳೇನಿದಾವೆ ಅವೆರಡು ಒಂದೇ ತರನಾಗಿ ಇರಬೇಕು ಅಂತ ನೀವು ಅನ್ಕೋತೀರಾ, ಅದು ಕರೆಕ್ಟು. ಇನ್ನೊಂದು ಇದು ತಂದುಕೊಡುವ ಗೊಂದಲವೇನೆಂದರೆ, ಯಾವುದೋ ಒಂದು ಬೇರೆಯ ಪಾರ್ಟ್ ಆಫ್ the ನಮ್ಮ ವಿಶ್ವದಲ್ಲಿ ಒಂದು ಫೋಟಾನಿನ ಒಂದು ಕಣ ಇದೆ, ಅದೇ ಫೋಟಾನಿನ ಕಣದಿಂದ ಉದ್ಭವವಾದ ಇನ್ನೊಂದು ಇನ್ಯಾವುದೋ ಜಾಗದಲ್ಲಿ ಹೋಗಿದೆ. ಅಂದರೆ ಅಲ್ಲಿ ನಡೆದಕ್ಕಂತ ಒಂದು ಚೇಂಜ್, ಆ ಆ ಒಂದು ಪಾರ್ಟಿಕಲ್ ನಡೆದಕ್ಕಂತ ಒಂದು ಏನೋ ಒಂದು ಅದರ ಒಂದು ಸ್ಪಿನ್ ಇರ್ಬೋದು. ಸ್ಪಿನ್ ಅಂದ್ರೆ ತಿರುಗುವಂತ ಒಂದು ಆಂಗಲ್, ಅದು ಯಾವ ಒಂದು ಆಂಗಲ್ ಇಂದ ತಿರುಗುತ್ತೋ ಅದು ಇಲ್ಲಿ ಎಫೆಕ್ಟ್ ಆಗುತ್ತೆ. ಇಲ್ಲಿ ಬೇರೆ ಪಾರ್ಟಿಕಲ್ ಹೋಗಿರುತ್ತಲ್ಲ, ಇಲ್ಲಿ ಎಫೆಕ್ಟ್ ಆಗುತ್ತೆ. ಹಾಗೆ ಇಲ್ಲಿ ಆಗಿರ್ತಕ್ಕಂತ ಒಂದು ಚೇಂಜ್ ನ ಯಾವ ನಡವಳಿಕೆ ಬಿಹೇವಿಯರ್ ಅಲ್ಲಿ ಎಫೆಕ್ಟ್ ಆಗುತ್ತೆ. ಇದು ಹೆಂಗೆ ನಮಗೆ ಉಪಯೋಗ ಅಂತ ನೀವು ಕೇಳಿದ್ರೆ, ನಾವು ಎಷ್ಟೊಂದ್ ಸಲ ಬ್ಯಾಂಕಿಂದ ದುಡ್ಡು ಕಳಿಸ್ತಾ ಇರ್ತೀವಿ, ಅವಾಗ ಪೇಮೆಂಟ್ ಗೇಟ್ ಅಂತ ನೀವು ಅಬ್ಸರ್ವ್ ಮಾಡ್ಬೋದು. ಈ ಪೇಜ್ ಅನ್ನ ರಿಫ್ರೆಶ್ ಮಾಡಬೇಡಿ, ಇದು ಸೆಕ್ಯೂರಿಟಿಯಿಂದ ಪರ್ಪಸ್, ಈ ತರ ಬಹಳ ಪರ್ಪಸ್ಗಳಿದಾವೆ ಸೆಕ್ಯೂರಿಟಿಯಿಂದ. ಅಥವಾ ಮೆಸೇಜ್ಗಳು ಎನ್ಕ್ರಿಪ್ಷನ್ ಅಂತ ಕರಿತೀವಿ ಇದನ್ನ ನಾವು. ಅಂದ್ರೆ ನಮ್ಮ ಮೆಸೇಜ್ ಅನ್ನ ಯಾವ್ದೋ ಒಂದು ಕೋಡ್ ಅಲ್ಲಿ ಹಾಕಿ ಮಿಕ್ಸ್ ಮಾಡ್ಬಿಟ್ಟು ಮಧ್ಯವರ್ತಿಗಳಿಗೆ ಗೊತ್ತಾಗ್ಬಾರ್ದು ಅಂತ ಸೇಫೆಸ್ಟ್ ಮೆಥಡ್ ಅಲ್ಲಿ ಆ ಕಳ್ಸಕ್ಕಂತ ಒಂದು ವಿಧಾನ. ಈ ಒಂದು ವಿಧಾನವನ್ನ ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಅನ್ನೋ ಒಂದು ತತ್ವದಿಂದ ನಾವು ಉಪಯೋಗ ಮಾಡಿದರೆ ಅದು ತುಂಬಾ ಸೇಫೆಸ್ಟ್ ಆಗಿರುತ್ತದೆ, ಅದು ತುಂಬಾ ಮಹತ್ವವನ್ನು ಕೊಡುತ್ತದೆ. ಯಾಕಂದ್ರೆ ಎಲ್ಲೋ ಒಂದು ಆಗಿರ್ತಕ್ಕಂಥ ಚೇಂಜ್ ನ ಆ ಒಂದು ಪರ್ಟಿಕ್ಯುಲರ್ ಸಮಯದಲ್ಲಿ ಆಗಿರ್ತಕ್ಕಂಥ ಚೇಂಜ್ ನ ನಾವು ಇನ್ಫಾರ್ಮೇಶನ್ ಆಗಿ ಕಳಿಸ್ ಕಳಿಸ್ಬೋದು ಬೇರೆ ಕಡೆ. ಇನ್ನೊಂದು ಕಡೆ ರಿಸೀವ್ ಯಾರು ಮಾಡ್ತಾರೆ ಅದನ್ನ, ಅವರು ಅದರ ಚೇಂಜ್ ಆ ಟೈಮಲ್ಲಿ ಆಗಿತ್ತಲ್ಲ ಅದೇ ಬಿಹೇವಿಯರ್ ಇದ್ರ ಹತ್ರ ಇದೆಯಾ ಅಂತ ಚೆಕ್ ಮಾಡ್ಬೇಕು. ಇದ್ರೆ ಮಾತ್ರ ಇನ್ಫಾರ್ಮೇಶನ್ ಕರೆಕ್ಟ್ ಇದೆ ಅಂತ ಅರ್ಥ, ಇಲ್ಲಾಂದ್ರೆ ಅದು ಬೇರೆ ಇನ್ಫಾರ್ಮೇಶನ್ ಅಂತ ಅರ್ಥ. ಈ ತರ ತುಂಬಾ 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 ಫೋಟಾನಿನ ಪಾರ್ಟಿಕಲ್ಗಳು ವಿಶ್ವ ಕ್ರಿಯೇಟ್ ಆದಾಗ, ನಮ್ಮ ಬ್ರಹ್ಮಾಂಡ ಏನಿದೆ ಅದು ಕ್ರಿಯೇಟ್ ಆದಾಗ ಆ ತರ ಪಾರ್ಟಿಕಲ್ಗಳು ಸೃಷ್ಟಿಯಾಗಿದ್ದಾವೆ. ಆದರೆ ನಿಮಗೆ ಗೊತ್ತಿರ್ತಕ್ಕಂಥ ಜಗದ್ವಿಖ್ಯಾತ ಭೌತಶಾಸ್ತ್ರಜ್ಞಾದ ಐನ್ಸ್ಟೀನ್ ಏನ್ ಹೇಳಿದಾನಂತಂದ್ರೆ, ಈಗ ಒಂದು ಉದಾಹರಣೆಗೆ ನಮ್ಮ ಭೂಮಿ ಹತ್ತಿರ ಒಂದು ಆ ತರಹದ ಒಂದು ಫೋಟಾನಿನ ಕಣ ಇದೆ, ಅದರಿಂದ ಸೃಷ್ಟಿಯಾದ ಇನ್ನೊಂದು ತುಂಡಾದ ಇನ್ನೊಂದು ಫೋಟಾನಿನ ಕಣ ಬೇರೆ ಕಡೆ ಇದೆ. ಇಲ್ಲಿ ಆದಂತ ಬದಲಾವಣೆ ಅಲ್ಲಿಗೆ ಗೊತ್ತಾಗಬೇಕಂದ್ರೆ ಅದು ಟ್ರಾವೆಲ್ ಮಾಡಬೇಕು, ಅಂದ್ರೆ ಟೆಲಿಪೋರ್ಟ್ ಅಂತ ಕರಿತೀವಿ. ಅದು ತುಂಬಾ ದೂರ ಇದ್ದರೆ ತಕ್ಷಣಕ್ಕೆ ಅದರ ಒಂದು ಇಲ್ಲಿ ಚೇಂಜ್ ಆಗಿದ್ದ ನಡವಳಿಕೆ ಅಲ್ಲಿ ಗೊತ್ತಾಗುತ್ತೆ, ಅಲ್ಲಿ ಚೇಂಜ್ ಆಗಿದ್ದು ಇಲ್ಲಿ ತಕ್ಷಣಕ್ಕೆ ಗೊತ್ತಾಗುತ್ತೆ. ಆದ್ರೆ ಟ್ರಾವೆಲ್ ಮಾಡ್ಬೇಕಂದ್ರೆ ನಾವೇನು ಗೊತ್ತಿದೆ ಫಿಸಿಕ್ಸ್ ಅಲ್ಲಿ, ಬೆಳಕಿನ ವೇಗಕ್ಕಿಂತ ಯಾವುದು ವೇಗ ಜಾಸ್ತಿ ಹೋಗಕ್ಕೆ ಆಗಲ್ಲ ಅಂತ. ಆದ್ರೆ ಈ ಒಂದು ಆ ಸಂದರ್ಭದಲ್ಲಿ ಈ ಒಂದು ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಅನ್ನುವ ಒಂದು ಫಿನಾಮಿನನ್ ಅಲ್ಲಿ ಅದು ಅಪ್ಲೈ ಆಗಲ್ಲ ಅಂತ ನಮಗೆ ಗೋಚರಿಸುತ್ತೆ. ಆದ್ರೆ ನಿಜವಾದ ಅದರ ಹಿಂದಿನ ಏನೋ ಒಂದು ವಿಜ್ಞಾನ ಇದುವರೆಗೂ ಗೊತ್ತಿಲ್ಲ.
ಸೊ ಅದು ಬೆಳಕಿನ ವೇಗಕ್ಕಿಂತ ಜಾಸ್ತಿ ಕೂಡ ಆಗ್ತಿರ್ಬೋದು ಅಥವಾ ಬೆಳಕಿನ ವೇಗಕ್ಕಿಂತ ಕಡಿಮೆ ಆಗ್ತಿರ್ಬೋದು, ಅದು ನಮಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಅನ್ನೋ ಒಂದು ತತ್ವ ಉಪಯೋಗಿಸ್ಕೊಂಡು ಈ ತರ ನಾವು ಸೆಕ್ಯೂರಿಟಿ ಏನೇನು ರಿಲೇಟೆಡ್ ನಮಗೆ ಕಮ್ಯುನಿಕೇಶನ್ ಮಾಡಬೇಕಾಗಿದೆ, ಅದನ್ನು ನಾವು ತುಂಬಾ ಎಫೆಕ್ಟಿವ್ ಆಗಿ ಪೂರೈಸ್ಕೊಳ್ಬಹುದು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಿಮಗೆ ಇದೇ ತರದ ವಿಜ್ಞಾನಗಳ ವಿಷಯಗಳು ಇಷ್ಟ ಆದಲ್ಲಿ ಅಥವಾ ಈ ಒಂದು ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಅನ್ನೋ ಬಗ್ಗೆ ಯಾವ್ದಾದ್ರು ನಿಮಗೆ ಡೌಟ್ ಇದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಮತ್ತು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.